ನನ್ನ ಹೆಸರು ಪದ್ಮ ಅಂತ. ನಾನು ಬಸವನಗರ, ಮಾರತಹಳ್ಳಿ ಬಸವನಗರದಿಂದ ಬರ್ತಾ ಇದ್ದೀನಿ. ನಾನು 6-5 ತಿಂಗಳಿಂದ ಬರ್ತಾ ಇದ್ದೀನಿ. 5 ವಾರ ದೀಪ ಹಚ್ಚಿದ ಕೂಡಲೇ ನನಗೆ ರಿಸಲ್ಟ್ ಸಿಕ್ಕಿದೆ. ನನಗೆ ಇಲ್ಲಿ ಆಷಾಢ ಅಮಾವಾಸ್ಯೆಗೆ ಬಂದೆ. ಇಲ್ಲಿ ಗುರುಗಳು ಹೇಳಿದ್ರು, ಪೂರ್ವ ಜನ್ಮದ ಒಂದು ನಿಮಗೆ ಶಾಪ ಇದೆ ಅಮ್ಮ, ಒಂದು ಕ್ಲೂ ಸಿಗುತ್ತೆ ನಿಮಗೆ ಈ ಅಮಾವಾಸ್ಯೆ ಒಳಗಡೆ, ನೆಕ್ಸ್ಟ್ ಅಮಾವಾಸ್ಯೆ ಅಂತ, ಲಾಸ್ಟ್ ಅಮಾವಾಸ್ಯೆ ಒಳಗಡೆ. ಅದೇ ಥರ ಕ್ಲೂ ಸಿಕ್ಕಿದೆ ನನಗೆ. ಸಿಕ್ಕಿದ ಮೇಲೆ ಆ ತಾಯಿನ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ಬಂದಮೇಲೆ ಒಂದು ಸ್ವಲ್ಪ ಕ್ಲಿಯರ್ ಆಗಿದೆ. ಇಲ್ಲಿ ಬಂದ ಮೇಲೇ ನನಗೆ ಚೆನ್ನಾಗಿ ಕಾಯಿಲೆ ಎಲ್ಲ ವಾಸಿ ಆಗಿದೆ. ಮತ್ತು ಒಂದು ಪ್ರಾಬ್ಲಮ್ಸ್ ಎಲ್ಲ ಕೂಡ ಕ್ಲಿಯರ್ ಆಗ್ತಾ ಬರ್ತಿದೆ. ಈ ತಾಯಿ ಹತ್ರ ತುಂಬ ಶಕ್ತಿ ಇದೆ. ಈ ತಾಯಿ ನಂಬ್ಕೊಂಡು ಬಂದವ್ರಿಗೆ ಯಾವತ್ತೂ ಮೋಸ ಆಗೋದಿಲ್ಲ ಅಂತ ನಾನು ನಂಬಿದ್ದೀನಿ ಸರ್. ತುಂಬ ಕನ್ಸಲ್ಲಿ ಬರ್ತಾರೆ ಅವರು, ಬಂದು ಯಾವ ದಿವಸ ಹೋಗ್ಬೇಕಂತ ಕೂಡ ನಮಗೆ ಕ್ಲೂ ಕೊಡ್ತಾರೆ ಅವರು. ಏನು ನಡೆಯುತ್ತೆ ಅಂತ ಕೂಡ ಅವರು ನಮಗೆ ತಿಳಿಸ್ತಾ ಇದ್ದಾರೆ, ತಿಳಿಸ್ತಿದ್ದಾರೆ. ಇದು ಸತ್ಯ, ಇದು ನನಗೆ ಕ್ಲಿಯರ್ ಆಗಿದೆ ಸರ್. ನನಗೆ ಅದಕ್ಕೆ ನಂಬ್ಕೊಂಡು ನಾನು ಪ್ರತಿ ಎವ್ರಿ ಮಂತ್ ನಾನು ಅಮಾವಾಸ್ಯೆಗೆ ಬಂದು ವಿಸಿಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ತಾಯಿನ.
ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ಮೇಡಮ್?
ಭಕ್ತಾದಿಗಳಿಗೆ ಅದೇ ಹೇಳ್ತಿದ್ದೀನಿ, ಜನರನ್ನ ನಂಬೋದಕ್ಕಿಂತ ಈ ತಾಯಿನ ನಂಬ್ಕೊಂಡು ಬಂದ್ರೆ ಪೂಜೆ ಯಾವತ್ತೂ ವೇಸ್ಟ್ ಆಗೋದಿಲ್ಲ. ಆ ತಾಯಿ ಕಾಪಾಡೇ ಕಾಪಾಡ್ತಾರ ಅಂತ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೆಲ್ಲ ಹೋಗಿ ದುಡ್ಡು ಸುರಿಯೋದಕ್ಕಿಂತ ತಾಯಿನ ನಂಬ್ಕೊಂಡು ಬಂದು ಆ ತಾಯಿ ಆಶೀರ್ವಾದ ಪಡೆದ್ರೆ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ನಾನು ಭರವಸೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಾನೇ ಫಾರ್ ಎಕ್ಸಾಂಪಲ್ ಇದ್ದೀನಿ. ಎಷ್ಟೋ ಪೂರ್ವ ಎಷ್ಟು ನಾವು ಹೋಗದೆ ಇರೋ ಜಾಗ ಇಲ್ಲ, ಎಷ್ಟೋ ಹೋಮ ಕೂಡ ಮಾಡಿಸಿದ್ದೀನಿ ನಾನು, ಆದ್ರೂ ಕ್ಲಿಯರ್ ಆಗಿಲ್ಲ. ಇಲ್ಲಿಗೆ ಬಂದು ತಾಯಿನ ನಾನು ಡೈರೆಕ್ಟಾಗಿ ಕೇಳಿದೆ, ನಾನು ನಿಮ್ಮಲ್ಲಿ ಶಕ್ತಿ ಇದ್ರೆ ನನ್ಗೆ ದಾರಿ ತೋರಿಸು ಅಂತ. ಅದೇ ಥರ ದಾರಿ ತೋರಿಸಿದ್ದಾರೆ, ಇದು ಕ್ಲಿಯರ್ ಮಾಡ್ಕೊಂಡು ಬಂದಿದ್ದೀನಿ ಸರ್.
ಸರ್, ನಮ್ಗೆ ಹೇಳಿದ್ರು ಯಾರೋ ಇದೇ ಥರ, ನಾವು ಬೆಂಗಳೂರಿಂದ ಬಂದಿರೋದು, ಭದ್ರಕಾಳಿ ಅಮ್ಮ ದೇವಸ್ಥಾನಕ್ಕೆ ಹೋದರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಮ್ಮ ತಾಯಿದು ತುಂಬ ಸೀರಿಯಸ್ ಆಗಿತ್ತು, ನಡೀತಾ ಇರಲಿಲ್ಲ, ಏನೂ ಇಲ್ಲ, ತುಂಬಾ ವೀಕ್ ಆಗಿದ್ದರು. ಅದಕ್ಕೋಸ್ಕರದಿಂದ ಬಂದು ಮುಡುಪು ಕಟ್ಬಿಟ್ಟು ಬಂದ್ವಿ. ಮುಡುಪು ಕಟ್ಟಿ ತುಂಬ ದಿವಸ ಇದ್ವಿ. ಆದರೆ ದೇವರು ಒಳ್ಳೆಯ ಶಕ್ತಿ ಬಂತು, ಕಣ್ಣು ಆಪ್ರೇಷನ್ ಆಯಿತು, ತುಂಬ ಚೆನ್ನಾಗಾಯಿತು. ಒಂದು ಪಾಸಿಟಿವ್ ಫೀಲಿಂಗಿಂದ, ಒಂದು ಶಕ್ತಿಯಿಂದ ಬಂದಿದ್ದೀವಿ. ಆ ಎಲ್ಲ ಅಮ್ಮನವ್ರು ನೋಡ್ಕೊತಾರೆ ಸರ್. ಟೈಮ್ ಆಯಿತು ಸರ್, ಇವಾಗ 3 ಸರಿ ಸ್ನಾನ ಆಯಿತು, ಇನ್ನು ಇದು 5th time ಆಯಿತು ಸರ್.
ಓಕೆ, ಏನಾದ್ರು ಬೇಡ್ಕೊಂಡು ನಡೆದಿದೆಯಾ ಮೇಡಮ್?
ಸರ್, ಬೇಡ್ಕೊಂಡು ನಡೆದಿರೋದು ಅಮ್ಮವ್ರಿಗೆ ಬೇಡ್ಕೊಂಡಿದ್ದೆ, ನಡೆದಿದೆ, ಒಳ್ಳೇದಾಗಿದೆ ಸರ್.
ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಹಾಂ ಸರ್,
ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ಮೇಡಮ್?
ಒಳ್ಳೇದಾಗಿದೆ,
ಹ್ಮ್, ಓಕೆ.
ತುಂಬ ಒಳ್ಳೇದಾಗಿದೆ. ಅಂದ್ಕೊಂಡಾಗಿಂದ ನಾವು ಅಷ್ಟು ದೂರದಿಂದ ಅಂದ್ಕೊಂಡಿರ್ಲಿಲ್ಲ ಇಲ್ಲಿವರೆಗೂ ಅಮ್ಮ ಕರೆಸ್ಕೊಳ್ಳುತ್ತೆ ಅಂತ ಬಂದು ಅಮ್ಮ ಆಶೀರ್ವಾದ ತಗೊಂಡು.